Kalburgi ನಗರದಲ್ಲಿ ಆಗಸ್ಟ್ 30, 31 ಮತ್ತು ಸೆಪ್ಟೆಂಬರ್ 1, 2025ರಂದು 3 ದಿನಗಳ ಕಾಲ ಭಾರತ ಕಮ್ಯುನಿಸ್ಟ್ ಪಕ್ಷದ 25ನೇ ರಾಜ್ಯ ಸಮ್ಮೇಳನ ಜರುಗಿತು.
ಸಿಪಿಐನ 25ನೇ ರಾಜ್ಯ ಸಮ್ಮೇಳನ kalburgi ನಗರದಲ್ಲಿ ಆಗಸ್ಟ್ 30, 31, ಸೆಪ್ಟೆಂಬರ್ 1 3 ದಿನಗಳ ಕಾಲ ಅತ್ಯಂತ ಯಶಸ್ವಿಯಾಗಿ ಜರುಗಿದೆ. ಈ ಒಂದು ಸಮ್ಮೇಳನದಲ್ಲಿ Karnataka ರಾಜ್ಯದ ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ವಿಷಯಗಳನ್ನು ವಿಶ್ಲೇಷಣೆ ಮಾಡಿ ಗಂಭೀರವಾದಂಥ ತೀರ್ಮಾನಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ತಮ್ಮೆಲ್ಲರಿಗೂ ಗೊತ್ತು, ಭಾರತ ಕಮ್ಯುನಿಸ್ಟ್ ಪಕ್ಷದ 25ನೇ ರಾಜ್ಯ ಸಮ್ಮೇಳನ ಮೊದಲ ದಿನ ಬಹಿರಂಗ ಸಭೆ ಆಯಿತು. ಆ ಸಭೆಯಲ್ಲಿ ಕಮ್ಯುನಿಸ್ಟ್ ಪಕ್ಷದ ರಾಷ್ಟ್ರೀಯ ನಾಯಕರುಗಳಾದಂಥ ಅಮರ್ಜಿತ್ ಕೌರ್ ಹಾಗೂ ಅಜೀಜ್ ಪಾಷಾ ಅವರು ಇದ್ದರು. ಹಾಗೆ ನಮ್ಮ ನಾಡಿನ ಖ್ಯಾತ ನಾಮರಾದಂಥ ಮತ್ತು ನಮ್ಮ ಸ್ವಾಗತ ಸಮಿತಿ ಅಧ್ಯಕ್ಷರಾದಂತಹ ರಂಜಾನ್ ದರ್ಗಾ ಅವರು, ಹಾಗೆ ಗೋಖಲೆ ಅವರು, RK ಹುಡುಗಿಯವರು, ಸಿದ್ದನಗೌಡ ಪಾಟೀಲರು, ಈ ಥರದ ಗಣ್ಯರು ನಮ್ಮ ಈ ಸಮ್ಮೇಳನದಲ್ಲಿ ಭಾಗವಹಿಸಿ ನಮಗೊಂದು ಹೊಸ ರೀತಿಯ ಮೆಸೇಜನ್ನು ಮತ್ತು ಹೊಸ ಸ್ಫೂರ್ತಿಯನ್ನು ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ Karnataka ರಾಜ್ಯದ ಆರ್ಥಿಕ ವ್ಯವಸ್ಥೆಯನ್ನು ವಿಶ್ಲೇಷಣೆ ಮಾಡುವ ಸಂದರ್ಭದಲ್ಲಿ Karnataka ರಾಜ್ಯದ ತಲಾದಾಯವನ್ನು ನೋಡಿದರೆ ಬೆಂಗಳೂರಲ್ಲಿರ್ತಕ್ಕಂಥ ಜನರ ತಲಾದಾಯ 7 ಲಕ್ಷ ಇದೆ. ಹಾಗೆ ಕಲಬುರಗಿನಲ್ಲಿ ಕೇವಲ 1 ಲಕ್ಷ ಇದೆ. ಈ ಬಾರಿಯ 2024-25ನೇ ಎಕನಾಮಿಕ್ ಸರ್ವೆ ಪ್ರಕಾರ kalburgi ಜಿಲ್ಲೆಯ ಜನರ ತಲಾದಾಯ ಅತ್ಯಂತ ಕೆಳಗಡೆ ಇದೆ. ಹಾಗಾಗಿ ಈ ಸಮ್ಮೇಳನ ನಾವು ವಿಶೇಷವಾದಂಥ ಒಂದು ತೀರ್ಮಾನ ತೆಗೆದುಕೊಂಡಿರೋದು ಏನು ಅಂದ್ರೆ, ಈ ಭಾಗದ ಕಲ್ಯಾಣ Karnataka ಭಾಗದ ಜಿಲ್ಲೆಗಳಲ್ಲಿ ಇಲ್ಲ ತಲಾದಾಯನ ಹೆಚ್ಚಕ್ಕೆ ಪೂರಕವಾಗಿರ್ತಕ್ಕಂತಹ ಕೈಗಾರಿಕೆಗಳಾಗಿರ್ಬೋದು, ಕೃಷಿ ಅಭಿವೃದ್ಧಿ ಆಗಿರ್ಬೋದು, ಸೇವಾ ಕ್ಷೇತ್ರ ಅಭಿವೃದ್ಧಿ ಆಗಿರ್ಬೋದು, ಅದಕ್ಕೆ ಅದನ್ನು ಮಾಡಲಿಕ್ಕೆ ಹೋರಾಟಗಳನ್ನು ರೂಪಿಸೋದ್ರ ಮುಖಾಂತರವಾಗಿ ಈ ಭಾಗದ ಜನರ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕವಾದಂಥ ಅಭಿವೃದ್ಧಿಗೆ ಪೂರಕವಾದಂಥ ಹೋರಾಟಗಳನ್ನ ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನ ನಾವು ತೆಗೆದುಕೊಂಡಿದ್ದೇವೆ. ಇದ್ರ ಜೊತೆಗೆ ಇನ್ನು ಹಲವಾರು ನಿರ್ಣಯಗಳನ್ನ ತೆಗೆದುಕೊಂಡಿದೆ.
ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಸುರಿದಿರ್ತಕ್ಕಂಥ ಅಕಾಲಿಕ ಮಳೆ ಮತ್ತು ಜೊತೆಗೆ ಹೆಚ್ಚುವರಿ ಮಳೆಯಿಂದಾಗಿ ಇಡೀ ರಾಜ್ಯದೊಳಗೆ, ಅದು ವಿಶೇಷವಾಗಿ kalburgi ಜಿಲ್ಲೆಯೊಳಗೆ ಬೆಳೆ ಹಾನಿಯಾಗಿದೆ. ಸಾಕಷ್ಟು ಜನರ ಮನೆಗಳು ಬಿದ್ದಿದ್ದಾವೆ. ರೈತರು ಹಾಕಿರ್ತಕ್ಕಂಥ ಬೀಜ, ಗೊಬ್ಬರ ಮತ್ತು ಅದೇನು ಕ್ರಿಮಿನಾಶಕ ಇದೆ ಅದೆಲ್ಲ ಪೂರ್ತಿ ಮಳೆಯಲ್ಲಿ ಕೊಚ್ಕೊಂಡು ಹೋಗಿದೆ. ಹಸಿ ಬರ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಈ ಕೂಡಲೇ ಸರ್ಕಾರ, ರಾಜ್ಯ ಸರ್ಕಾರ, ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಡಳಿತ ರೈತರ ಒಂದು ನೆರವಿಗೆ ಧಾವಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಮ್ಮ 25ನೇ ರಾಜ್ಯ ಸಮ್ಮೇಳನ ಮಾಡಿದೆ.